ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ ಒಂದ್ಯಗೆ. ಆರುತಿ ಬೆಳ ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ ಒಂದ್ಯಗೆ.
ಆರುತಿ ಬೆಳಗುನು ಬಲ್ಲಿರೆ ಎಲ್ಲರೂ ಸೇತ ಸಾಧ್ಯ ಒಂದಗೆ. ಆರುತಿ ಬೆಳಗುನು ಬಲ್ಲಿರೆ ಎಲ್ಲರೂ ಸೇತ ಸಾಧ್ಯ ಒಂದಗೆ.
ಅರವುಳ್ಳ ಗುರವಿಗೆ ವರವುಳ್ಳ ದೇವರಿಗೆ, ಅರವುಳ್ಳ ಗುರವಿಗೆ ವರವುಳ್ಳ ದೇವರಿಗೆ, ಅರವುಳ್ಳ ಗುರು ಶ್ರೀ ಸೋಮಲಿಂಗಗೆ, ಅರವುಳ್ಳ ಗುರು
ಅರವುಳ್ಳ ಗುರು ಶ್ರೀ ಸೋಮಲಿಂಗಗೆ.
ವರವುಳ್ಳ ದೇವರ ಅಮ್ಮೋಗಿ ಋಷಿಗೆ, ವರವುಳ್ಳ ದೇವರ ಅಮ್ಮೋಗಿ ಋಷಿಗೆ ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ.
ಬೆಳಗುನು ಬಲ್ಲಿರೆ ಎಲ್ಲರೂ ಸೇತ ಸಾಧ್ಯ ಒಂದಗೆ. ಆರುತಿ ಬೆಳಗುನು ಬಲ್ಲಿರೆ ಎಲ್ಲೇತ ಸಾಧ್ಯ ಒಂದಗೆ. ಆರುತಿ ಬೆಳಗುನು ಬಲ್ಲಿರೆ ಎಲ್ಲರೂ ಸೇತ ಸಾಧ್ಯ ಒಂದಗೆ.
ಪುಣ್ಯದ ಮಕ್ಕಳಿಗೆ ವರವಿನ ಸಿದ್ಧರಿಗೆ, ಪುಣ್ಯದ
ಪುಣ್ಯದ ಮಕ್ಕಳಿಗೆ ವರವಿನ ಸಿದ್ಧರಿಗೆ,
ಪಾಂಡವರ ಕುಂತಿ ಧರ್ಮರ ಕೊಂತ್ಯವಾಗೆ, ಪಾಂಡವರ ಕುಂ
ಪಾಂಡವರ ಕೋತೆ ಧರ್ಮರ ಕೊಂತವಾಗೆ,
ಅರವುಳ್ಳ ಗುರವಿನ ಕರಕಮಲ ಜಾತಗೆ, ಅರವುಳ್ಳ ಗುರವಿನ ಕರಕಮಲ ಜಾತಗೆ ಆರುತಿ ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ.
ಕರಕಮಲ ಜಾತಗೆ ಆರುತಿ ಬೆಳಗುನು ಬನ್ನಿರೆ ಎಲ್ಲರೂ ಸೇತ ಸಾಧ್ಯ ಒಂದಗೆ. ಆರುತಿ ಬೆಳಗುನು ಬನ್ನಿರೆ ಎಲ್ಲರೂ ಸೇತ ಸಾಧ್ಯ ಒಂದಗೆ. ಆರುತಿ ಬೆಳಗುನು ಬನ್ನಿರೆ ಎಲ್ಲರೂ ಸೇತ ಸಾಧ್ಯ ಒಂದಗೆ.
ಕಲಿಯುಗ ಕೃಷ್ಣನಿಗೆ ಕೊಂತಿ ಕುಮಾರನಿಗೆ, ಕಲಿಯುಗ ಕೃಷ್ಣ
ಕೊಂತಿ ಕುಮಾರನಿಗೆ ಕಲಿಯುಗ ಕೃಷ್ಣನಿಗೆ ಕೊಂತಿ ಕುಮಾರನಿಗೆ,
ಸವಲಕ್ಷ ಸರದೀಪ ಕರಿಯೋಗ ಸಿದ್ಧನಿಗೆ,
ಸವಲಕ್ಷ ಸರದೀಪ ಕರಿಯೋಗ ಸೀತನಿಗೆ, ಸರದೀಪ ಕರಿಯೋಗ ಸೀತನಿಗೆ, ಆರುತಿ ಬೆಳಗುವೆ ಹರಗೆ, ಕರ್ಪೂರದ ಆರುತಿ ಬೆಳಗುವೆ ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸೇತ ಸಾಧ್ಯ ಒಂದಗೆ.
ಸವಲಕ್ಷ ಸರದೀಪ ಕರಿಯೋಗ ಸಿದ್ಧನಿಗೆ, ಕರ್ಪೂರದಾರುತಿ ಕರ್ಪೂರದ ಹರಗೆ, ಗೆ ಸಿದ್ಧ
ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸೇತ ಸಾಧ್ಯ ಒಂದಗೆ. ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸೇತ ಸಾಧ್ಯ ಒಂದಗೆ.
ನೊರವೊಂದು ಧರ ಮರಿಗೆ ಅಗಣಿತ ಮೈ ಮರಿಗೆ, ನೊರವೊಂದು ಧರ ಮರಿಗೆ ಅಗಣಿತ ಮೈ ಮರಿಗೆ, ಸಾವಿರದ ಏಳನೂರ ಕರಿ ಕಂಬಳಡಿಯರಿಗೆ,
ನೂರ ಒಂದು ದರ ಮರಿಗೆ ಅಗಣಿತ ಮೈ ಮರಿಗೆ, ನೂರ ಕರಿ ಕಂಬಳಡಿಯರಿಗೆ, ಸಾವಿರದ ನೂರ ಕರಿ ಕಂಬಳಡಿಯರಿಗೆ, ಸಿದ್ಧರಿಗೆ ಬೆಳಗುವೆ ನಾನಿಗೆ, ನೌಕೋಟಿ ಸಿದ್ಧರಿಗೆ ಬೆಳಗುವೆ ನಾನಿಗೆ, ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸೇತ ಸಾಧ್ಯ ಒಂದಗೆ.
ನವಕೋಟಿ ಸಿದ್ಧರಿಗೆ ಬೆಳಗುವೆ ನಾ ನಿಮಗೆ, ನವಕೋಟಿ ಸಿದ್ಧರಿಗೆ ಬೆಳಗುವೆ ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ.
ಆರುತಿ ಬೆಳಗುನು ಬಲ್ಲರು ಸೇತ ಸಾಧ್ಯ ಒಂದಗೆ. ಆರುತಿ ಬೆಳಗು ಎಲ್ಲರೂ ಸೇತ ಸಾಧ್ಯ.
ಸಂಚಾರಿ ಸಂತನಿಗೆ ಮಾತೃ ಹೃದಯ ಮಾಂತನಿಗೆ, ಸಂಚಾರಿ ಸಂತ
ಸಂಚಾರಿ ಸಂತನಿಗೆ ಮಾಂತನಿಗೆ,
ಗಾನಗಾರುಡಿಗ ಗುರು ಕವಿ ಮುನಿ ತಿಲಕನಿಗೆ,
ಮೋಣಿ ತಿಲಕನಿಗೆ, ಕನಗರುಡಿಗ ಗುರು ಕೈ ಮೋಣಿ ತಿಲಕನಿಗೆ,
ಸಿದ್ಧರತ್ನ ಗುರು ಮದಗೊಂಡ ತಾತಗೆ, ಸಿದ್ಧರತ್ನ ಗುರು ಮದಗೊಂಡ ತಾತಗೆ ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ.
ಮದಗೊಂಡ ತಾತಗೆ, ಸಿದ್ಧರತ್ನ ಗುರು ಮದಗೊಂಡ ತಾತಗೆ, ಆರುತಿ ಬೆಳಗುನು ಬನ್ನಿರಿ ಸೇತ ಸಾಧ್ಯ ಒಂದಗೆ. ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸೇತ ಸಾಧ್ಯ ಒಂದಗೆ. ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸೇತ ಸಾಧ್ಯ ಒಂದಗೆ.
ಜಯವೆಂದು ಬೆಳಗುವೆ ಬೀರೇಶ್ವರ, ಮಂಗಲಾರುತಿ ಬೆಳಗುವೆ ಸೋಮೇಶ್ವರ.
ಮಂಗಳಾರುತಿ ಬೆಳಗುವೆ ಬೀರೇಶ್ವರ, ಕರ್ಪೂರಾರುತಿ ಬೆಳಗುವೆ ಬೀರೇಶ್ವರ.
ಜಗದೊಂದೇ ಜಗಭರಿತ ಜಗದೀಶನೇ, ಜಗದೊಂದೇ ಜಗಭರಿತ ಜಗದೀಶನೇ, ಕರ್ಪೂರಾರುತಿ ಬೆಳಗುವೆ ಬೀರೇಶ್ವರ, ಮಂಗಲಾರುತಿ ಬೆಳಗುವೆ ಬೀರೇಶ್ವರ.
ಏ ಜಗದಂದೆ ಜಗ ಭರಿತ ಜಗದೀಶನೇ, ಜಗದಂದೆ ಜಗ ಭರಿತ ಜಗದೀಶನೇ, ಮಂಗಳಾರುತಿ ಬೆಳಗುವೆ ಬೀರೇಶ್ವರ, ಕರ್ಪೂರಾರುತಿ ಬೆಳಗುವೆ ಬೀರೇಶ್ವರ.
ಹಲ್ಮತದ ರಸನೆ ಭಂಡಾರ ಬರನನೆ,
ಬರನನೆ ಹಲ್ಮತಲ ರಸನೆ ಬಂಡಾರ ಬರನನೆ,
ಗುರುವ ರೇವಣ್ಣ ಸಿದ್ಧರ್ಕರ ಸಂಜಾತನೆ,
ಗುರುವ ರೇವಣ ಸಿದ್ಧರ್ಕರ ಸಂಜಾತನೆ, ಮಂಗಲಾರುತಿ ಬೆಳಗುವೆ ಬೀರೇಶ್ವರ, ಕರ್ಪೂರಾರುತಿ ಬೆಳಗುವೆ ಬೀರೇಶ್ವರ.
ಏ ಜಗದೊಂದೇ ಜಗ ಭರಿತ ಜಗದೀಶನೇ, ಜಗದೊಂದೇ ಜಗ ಭರಿತ ಜಗದೀಶನೇ, ಮಂಗಳಾರುತಿ ಬೆಳಗುವೆ ಬೀರೇಶ್ವರ, ಕರ್ಪೂರಾರುತಿ ಬೆಳಗುವೆ ಬೀರೇಶ್ವರ.
ತಾಯಿ ಸೂರವನ ಪ್ರೇಮದ ಸುತನೆ,
ಪ್ರೇಮದ ಸುತನೆ, ತಾಯಿ ಸೂರವನ ಪ್ರೇಮದ ಸುತನೆ,
ಅಕ್ಕ ಮಾಯಮ್ಮನ ಕೃತಿಯ ತಮ್ಮನೆ, ಅಕ್ಕ
ಅಕೃತಿಯ ತಮ್ಮನೆ, ಅಕ್ಕ ಮಾಯವನ ಕೃತಿಯ ತಮ್ಮನೆ, ಮಂಗಲಾರುತಿ ಬೆಳಗುವೆ ಬೀರೇಶ್ವರ, ಕರ್ಪೂರಾರುತಿ ಬೆಳಗುವೆ ಬೀರೇಶ್ವರ.
ಏ ಜಗದೊಂದೇ ಜಗ ಭರಿತ ಜಗದೀಶನೇ, ಜಗದೊಂದೇ ಜಗ ಭರಿತ ಜಗದೀಶನೇ, ಮಂಗಳಾರುತಿ ಬೆಳಗುವೆ ಬೀರೇಶ್ವರ, ಕರ್ಪೂರಾರುತಿ ಬೆಳಗುವೆ ಬೀರೇಶ್ವರ.
ಕೊದಲಿಗೆ ನಂದನ
ಒಳದಲ್ಲಿ ಬೆಳೆದವನೇ, ಕೊರಲಿಗೆ ನಂದನ ಒಳದಲ್ಲಿ ಬೆಳೆದವನೇ, ಗಿರಿರಮಣ ಜೋಗುಳ್ಕ ಮಲಗಿದವನೇ, ಗಿರಿರಮಣ ಜೋಗುಳ್ಕ ಮಲಗಿದವನೇ, ಮಂಗಲಾರುತಿ ಬೆಳಗುವೆ ಬೀರೇಶ್ವರ, ಕರ್ಪೂರಾರುತಿ ಬೆಳಗುವೆ ಸೋಮೇಶ್ವರ.
ಏ ಜಗದೊಂದೇ ಜಗ ಭರಿತ ಜಗದೀಶನೇ, ಜಗದೊಂದೇ ಜಗ ಭರಿತ ಜಗದೀಶನೇ, ಮಂಗಳಾರುತಿ ಬೆಳಗುವೆ ಬೀರೇಶ್ವರ, ಕರ್ಪೂರಾರುತಿ ಬೆಳಗುವೆ ಬೀರೇಶ್ವರ.
ಸೋಮೇಶ್ವರ.
ಕ್ವಾಣುರ ಮಠದಲ್ಲಿ ಕರೀದವ ನೀನೇ,
ಕರೆದವ ನೀನೇ, ಕೋಲ ಮಠದಲ್ಲಿ ಕರೆದವ ನೀನೇ,
ಶಿಷ್ಯ ಮಾಳಪಗ
ಪಗ ಗುರುವಾದವನೇ, ಸಿದ್ಧಮಾಳ ಪಗ ಗುರುವಾದವನೇ,
ಸಿದ್ಧ ಮಾಳಪಗ
ಆದವನೇ.
ಮಂಗಲಾರುತಿ ಬೆಳಗುವೆ ಬೀರೇಶ್ವರ, ಕರ್ಪೂರಾರುತಿ ಬೆಳಗುವೆ ಬೀರೇಶ್ವರ.
ಏ ಜಗದೊಂದೇ ಜಗ ಭರಿತ ಜಗದೀಶನೇ, ಜಗದೊಂದೇ ಜಗ ಭರಿತ ಜಗದೀಶನೇ, ಮಂಗಳಾರುತಿ ಬೆಳಗುವೆ ಬೀರೇಶ್ವರ, ಕರ್ಪೂರಾರುತಿ ಬೆಳಗುವೆ ಬೀರೇಶ್ವರ.
ಜಗದೊಂದೇ ಜಗಭರಿತ ಜಗದೊಂದೇ ಜಗಭರಿತ
ಏ ಜಗದೊಂದೇ ಜಗ ಭರಿತ ಜಗದೀಶನೇ,
ಜಗದೀಶನೇ, ಜಗದೊಂದೇ ಜಗಭರಿತ ಜಗದೀಶನೇ,
ಕರ್ಪೂರಾರುತಿ ಬೆಳಗುವೆ ಬೀರೇಶ್ವರ, ಕರ್ಪೂರಾರುತಿ ಬೆಳಗುವೆ ಸೋಮೇಶ್ವರ.
ಬೀರೇಶ್ವರ
ಏ ಜಗದೊಂದೇ ಜಗ ಭರಿತ ಜಗದೀಶನೇ, ಜಗದೊಂದೇ ಜಗ ಭರಿತ ಜಗದೀಶನೇ, ಮಂಗಳಾರುತಿ ಬೆಳಗುವೆ ಬೀರೇಶ್ವರ, ಕರ್ಪೂರಾರುತಿ ಬೆಳಗುವೆ ಬೀರೇಶ್ವರ.
ಓಂ ಚೈತನಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ
ಪಾರ್ವತಿ ಶಿವ ಹರ ಹರ ಮಹಾದೇವ.
ಶ್ರೀಮದ್ ಜಗದ್ಗುರು ಸೋಮೇಶ್ವರ ಮಹಾರಾಜ ಶ್ರೀಮದ್ ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ ಶ್ರೀ ಗುರು ಅಮೋಘ ಸಿದ್ದೇಶ್ವರ ಮಹಾರಾಜ ಕಿ ಶ್ರೀ ಗುರು ವೀರಲಿಂಗೇಶ್ವರ ಮಹಾರಾಜ ಕಿ ಶ್ರೀ ಗುರು ಮಾಳಿಂಗೇಶ್ವರ ಮಹಾರಾಜ ಕಿ ಕೊಂತಿಕುಮಾರ ಮಲಕಾರ ಸಿದ್ಧ ಮಹಾರಾಜ ಕಿ ಕರಿಯೋಗ ಸಿದ್ದೇಶ್ವರ ಮಹಾರಾಜ ಕಿ ಸದ್ಗುರು ಮದಗೊಂಡೇಶ್ವರ ಮಹಾರಾಜ ಕಿ ಸಕಲ ಸಾಧು ಸಂತ ಮಹಾರಾಜ ಕಿ ಜೈ ಮಂಗಲಂ ಜೈ ನಮಃ ಪಾರ್ವತೇ ಶಿವ.
ಕಿ ಜೈ. ಕಿ ಜೈ. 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 ಹರ ಮಹಾದೇವ.